ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೆಗೂ ಹಾಗೂ ದೃಶ್ಯ ಮಾಧ್ಯಮದವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆಯಿಂದ ಅವರಿಗೆ ಸ್ವಾಗತ ಕೋರುತ್ತಾ ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆ ಇಕ್ಕಲ್ ಇವರ ಅಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ರಣಪ್ಪ ಅಂಗ ಸಾಹೇಬರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯುವರಾಜ್ ಅವರು ಹಾಗೂ ಖಜಾಂಶಿ ಆಗಿರ್ತಕ್ಕಂಥ ಅಂಬಣ್ಣ ಅವರು ಹಾಗೂ ಪ್ರಧಾನ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಅವರು ಹಾಗೂ ಸಮಾಜದ ಎಲ್ಲ ಗುರಿ ಹಿರಿಯರ ನೇತೃತ್ವದಲ್ಲಿ ಇದೇ ದಿನಾಂಕ ನಾಳೆ ಹದಿನಾಲ್ಕು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಒಂದು ಜಯಂತಿ ಉತ್ಸವದ ಅದ್ಧೂರಿಯಾಗಿ ಈ ಒಂದು ಜಯಂತಿ ಉತ್ಸವವನ್ನು ಆಚರಿಸಲಾಗಿದೆ ಆಚರಿಸಲಾಗುತ್ತದೆ ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಕಾರ್ಯಕ್ರಮವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಒಂದು ಜಯಂತಿಯ ಕಾರ್ಯಕ್ರಮವನ್ನು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಡಾಕ್ಟರ್ ವಿಜಯನ್ ಕಾಶಪ್ನ ಸಾಹೇಬ್ ಉದ್ಘಾಟಿಸಲಿದ್ದಾರೆ ಅದೇ ರೀತಿ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಗುರುಮಾಂತಪ್ಪನವರು ವಹಿಸಿಕೊಳ್ಳಲಿದ್ದಾರೆ ಅದರಂತೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಕಾರ್ಯಕ್ರಮದ ರೂಪರೇಷ ನಾಳೆ ದಿವಸ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೈಕಲ್ಲಿ ಬೈಕ್ ಇರುತ್ತದೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲೋನಿಯಿಂದ ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ ಕಂಟಿ ಸರ್ಕಲ್ ಕಂಠಿ ಸರ್ಕಲಿಂದ ಬಸ್ಸು ಸರ್ಕಲ್ ಈ ರೀತಿ ಮಾರ್ಗವಾಗಿ ಬೈಕ್ ನಡೆಯುತ್ತೆ ಅದರಂತೆ ಅದರ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ವೇದಿಕೆಯ ಕಾರ್ಯಕ್ರಮ ಇರುತ್ತೆ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ವಿಚಾರಗಳು ಅವರ ಚಿಂತನೆಗಳು ಅವರ ಸಾಧನೆಗಳು ಕುರಿತು ಅಂಬೇಡ್ಕರ್ ಸಾಹೇಬರ ವಿಚಾರವನ್ನು ತಿಳಿಸಲಿಕ್ಕೆ ಸಾಕಷ್ಟು ವಿಚಾರವಂತರು ಮತ್ತು ನಮ್ಮ ಸಮಾಜದ ಅಧ್ಯಕ್ಷರು ಕೂಡ ಆ ವಿಚಾರ ತಿಳಿಸ್ಲಿಕ್ಕೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ತಿಳಿಸ್ತಾರೆ ಅದರಂತೆ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಸಾಯಂಕಾಲ ಐದು ಗಂಟೆಗೆ ಅಂಬೇಡ್ಕರ್ ಸಾಹೇಬರ ಒಂದು ಭಾವಚಿತ್ರ ಮೆರವಣಿಗೆ ಇಲ್ಕಲ್ ನಗರದಲ್ಲಿ ಪ್ರಮುಖ ಬೀದಿಯಲ್ಲಿ ಜರುಗುವುದು ಹಾಗಾಗಿ ಇಲ್ಕಲ್ ನಗರದಲ್ಲಿರ್ತಕ್ಕಂಥ ಸರ್ವ ಧರ್ಮದ ಎಲ್ಲ ಗುರಿಯರು ಹಿರಿಯರು ಎಲ್ಲ ನಮ್ಮ ಸಹೋದರರು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಒಂದು ಜಯಂತಿಯಲ್ಲಿ ತಾವು ಕೂಡ ಭಾಗವಹಿಸಿ ಈ ಒಂದು ಜಯಂತಿಯನ್ನು ಅದ್ಭುರವಾಗಿ ಆಚರಿಸಲಿಕ್ಕೆ ತಾವು ಕೂಡ ಸಹಕಾರ ನೀಡಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಗರದ ಜನತೆಗೆ ನಾವು ಎಲ್ಲರಿಗೆ ಆಹ್ವಾನ ಕೊಡಲಿಕ್ಕೆ ಬಯಸ್ತೇವೆ ಈ ಒಂದು ಜಯಂತಿಯ ಕುರಿತಾಗಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಾಹೇಬ್ ಮತ್ತು ಮಾಧ್ಯಮ ಸ್ನೇಹಿತರೆ ಎಲ್ಲರಿಗೂ ಭೀಮ ನಮನಗಳು ಈಗಾಗಲೇ ನಮ್ಮ ಸ್ನೇಹಿತರಾದಂಥ ಸುರೇಶ್ ಜಂಗ್ಲಿ ಅವರು ಹೇಳಿದ ಪ್ರಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ಸ್ಥಳದಲ್ಲಿ ಅಂದರೆ ಅಂಬೇಡ್ಕರ್ ಕಾಲನಿ ಅಥವಾ ಸಿ ಎಂ ಸಿ ಕಾಲನಿ ಅಂತಾರೆ ಹೇಳಿದ್ವಿ ಇಲ್ಲಿ ನಾಳೆ ಹತ್ತುವರೆ ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗದು ಅದರ ಉದ್ಘಾಟಕರಾಗಿ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಜನಪ್ರಿಯ ಶಾಸಕರು ಇಲ್ಲಿ ಉದ್ಘಾಟಿಸ್ತಾರೆ ಮತ್ತು ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಈ ವಿಜಯ ಮಹಾಂತೇಶ್ ಮಠದ ಗುರುಮಾಂತ ಸ್ವಾಮಿಗಳು ವಹಿಸಲಿದ್ದಾರೆ ಮತ್ತು ಅದರಲ್ಲಿ ಇನ್ನಿತರ ಅನೇಕ ಚಿಂತಕರು ಮತ್ತು ಆ ವಿಷಯದ ಪರಿಣತಿ ಪಡೆದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವಿಚಾರಧಾರೆಗಳ ಬಗ್ಗೆ ಅವರ ಹೋರಾಟಗಳ ಬಗ್ಗೆ ಅವರ ಚಿಂತನೆ ಏನಿತ್ತು ಅವರ ಆಸೆಗಳು ಏನಿದ್ದವರು ಅದರ ಬಗ್ಗೆ ಕುರಿತು ಮಾತನಾಡಲಿದ್ದಾರೆ ಅದಕ್ಕೆ ನಾವು ಆಮಂತ್ರಣಗಳನ್ನು ಈಗಾಗಲೇ ಮುದ್ರಿಸಿ ಎಷ್ಟು ಕೆಲವೊಂದು ಮಂದಿಗೆ ಹಂಚಿದ್ದೇವೆ ಎಲ್ಲರಿಗೂ ಹಂಚಲಿಕ್ಕೆ ಆಗೋದಿಲ್ಲ ಆದರೆ ಅದಕ್ಕೆ ಕಾರಣ ಈ ಮಾಧ್ಯಮದ ಮುಖಾಂತರ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಧರ್ಮ ಒಂದು ಜಾತಿಗಾಗಿ ಸೀಮಿತವಾದ ವ್ಯಕ್ತಿ ಅಲ್ಲ ಪ್ರತಿಯೊಬ್ಬ ಪ್ರಜೆ ಈ ದೇಶದಲ್ಲಿ ಯಾರಾದರೂ ಎಲ್ಲರಿಗೂ ಸಂಬಂಧಪಟ್ಟಂಥ ಒಬ್ಬ ಧೀಮಂತ ನಾಯಕರವರು ಅದಕ್ಕೆ ಅವ್ರ ಜಯಂತಿಗೆ ಈ ಇಡೀ ಲಿಕ್ಕಲ್ ನಗರದ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅವರ ಅನುಯಾಯಿಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲರೂ ತಮಗೆ ಈ ಮಾಧ್ಯಮದ ಮುಖಾಂತರ ಆಹ್ವಾನವನ್ನು ಇಡ್ತಾ ಇದ್ದೀವಿ ತದನಂತರ ಈಗಾಗಲೇ ಅವರು ಹೇಳಿದಂಗೆ ನಾಳೆ ಕಾರ್ಯಕ್ರಮ ಬೈಕ್ ಒಂದಿಗೆ ಪ್ರಾರಂಭವಾಗಿ ವೇದಿಕೆ ಕಾರ್ಯಕ್ರಮ ನಂತರ ಭಾವಚಿತ್ರದ ಮೆರವಣಿಗೆ ಮೂಲಕ ಪ್ರಮುಖ ಬೀದಿಗಳು ನಡೆದು ಸಾಯಂಕಾಲ ಸುಮಾರು ಹತ್ತುವರೆ ಗಂಟೆಗೆ ಮುಗೀತೆ ಅದರ ನಿಮಿತ್ತವಾಗಿ ಹಿಂದಿನ ದಿವಸ ಈ ಇದೇ ವೇದಿಕೆಯಲ್ಲಿ ಸಾಯಂಕಾಲ ಏಳು ಗಂಟೆಗೆ ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮಗಳು ನಡೀತಾ ಇವೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಉದ್ಘಾಟಿಸಲಿದ್ದಾರೆ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ನಮ್ಮ ಬೇರೆ ಕಾರ್ಯಕ್ರಮ ರಸಮಂಜರಿ ಕಾರ್ಯಕ್ರಮ ಆ ಥರ ಅಲ್ಲ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಮತ್ತು ಅವರ ಜೀವನ ಆಧಾರಿತ ಮತ್ತು ಅವರ ಹೋರಾಟ ಆಧಾರಿತದವಾದಂಥ ಕೆಲವೊಂದು ಕ ಚಟುವಟಿಕೆಗಳು ನಡೀತಾ ಇಲ್ಲಿ ಅದರ ಅಂಗವಾಗಿ ಮಕ್ಕಳಿಗೆ ಇವತ್ತು ನಿನ್ನೆ ದಿವಸ ಪಿಜ್ ಪಿಜ್ ಟೆಸ್ಟು ಎಸ್ ಎ ಕಾಂಪಿಟೇಷನ್ ಈ ಥರ ಮತ್ತು ಮಕ್ಕಳಿಗಾಗಿ ಮ್ಯೂಸಿಕಲ್ ಚೇರ್ಸ್ನ ಆಟ ರಂಗೋಲಿ ಸ್ಪರ್ಧೆ ಅಂತ ಕೆಲವೊಂದು ಆಟಗಳನ್ನು ಆಡಿಸಿ ಅದರಲ್ಲಿ ವಿಜೇತರಿಗೆ ಬಹುಮಾನಗಳನ್ನು ಸಹಿತ ನಾಳೆ ದಿವಸ ವಿತರಣೆ ಮಾಡಲಾಗುವುದು ಅದಕ್ಕೆ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಈಗಾಗಲೇ ತಮಗೆ ತಿಳಿಸ್ಲಿಕ್ಕೆ ಮತ್ತು ತಮ್ಮ ಮುಖಾಂತರ ಇಡೀ ಈ ನಗರದ ಬಾ ಬಂಧು ಬಾಂಧವರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಿ ಯಶಸ್ವಿ ಮಾಡಲಿಕ್ಕೆ ತಮ್ಮ ಮುಖಾಂತರ ಎಲ್ಲ ಎಲ್ಲರಿಗೂ ಆಹ್ವಾನವನ್ನು ನೀಡ್ತಾ ಇದ್ದೇವೆ ಮತ್ತು ತಾವುಗಳ ಸಹಿತ ಇದರ ಹೆಚ್ಚಿನ ಜನರಿಗೆ ತಲುಪುವಂತೆ ಪ್ರಚಾರ ಮಾಡಿರಿ ತಾವುಗಳು ಇದರಲ್ಲಿ ಭಾಗವಹಿಸ್ರಿ ತಮಗೂ ಸಹಿತ ಇದರಲ್ಲಿ ಇದ್ರೆ ಈ ವೇದಿಕೆಯಿಂದ ತಮಗೂ ಆಹ್ವಾನ ಇದೆ ಆಮಂತ್ರಣ ಇದೆ ಆದ ಕಾರಣ ಇವತ್ತಿನ ದಿವಸ ಮಾಧ್ಯಮಗೋಷ್ಠಿ ಯಾಕಂದ್ರೆ ಈ ಊರಿನಲ್ಲಿ ಸಾಕಷ್ಟು ಪ್ರತಿಯೊಂದು ಯಾರು ಬೇಕಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡೋದು ಆ ಥರ ಆ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳು ಮಾಡ್ತಿರ್ಬೋದು ಬಟ್ ಪ್ರಮುಖವಾಗಿ ಪ್ರತಿ ವರ್ಷದಂತೆ ನಡೆಯೋದು ಈ ಸ್ಥಳದಿಂದ ಅಂತ ನಾವು ಹೇಳ್ತೀವಿ ನಮ್ಮ ಕಾರ್ಯಕ್ರಮದ ಉದ್ದೇಶ ಅದಕ್ಕೆ ತಾವೆಲ್ಲರೂ ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಪಬ್ಲಿಸಿಟಿ ಕೊಟ್ಟು ಬಹಳ ಜನರು ಭಾಗವಹಿಸುವಂತೆ ನೋಡಿಕೊಳ್ಳಲಿಕ್ಕೆ ತಮ್ಮಲ್ಲಿ ಕಳಕಳಿಯ ಮನವಿ ಜೈ ಭೀಮ್